Malur ತಾಲೂಕಲ್ಲಿ ನಡೀತಾ ಇರೋಂಥ ಅಕ್ರಮಗಳು ಹಾಗೂ ಭ್ರಷ್ಟಾಚಾರ, ಕೋಲಾರಲ್ಲಿ ನಡೆದಿರೋಂಥ ಹಾಲು ಡೈರಿನಲ್ಲಿ ನಡೆದಿರುವಂಥ ಅಕ್ರಮಗಳ ಬಗ್ಗೆ ಏನಿವತ್ತು ಇಡಿ ಅವರು ಈ ಒಂದು ಪ್ರೆಸ್ ನೋಟು ರಿಲೀಸ್ ಮಾಡಿದ್ದಾರೆ. ಇವೆಲ್ಲ ಹಾಲು ಡೈರಿನಲ್ಲಿ ನಡೆದಿರೋಂಥ ಅಕ್ರಮಗಳ ಬಗ್ಗೆ, ಭೂ ಹಗರಣದ ಬಗ್ಗೆ ಇದೆಲ್ಲ ಸಂಪೂರ್ಣವಾಗಿ ಅವರು ತನಿಖೆಯಲ್ಲಿ ಅವ್ರಿಗೆ ಮಾಹಿತಿ ಸಿಕ್ಕಿದೆ. ಆ ವಿಚಾರವಾಗಿ ಇವತ್ತು ನಾನು ಈ ತಮ್ಮಲ್ಲಿ ಹಂಚ್ಕೊಳ್ಳೋಕೆ ಏನು ಬಯಸ್ತೀನಿ ಅಂದರೆ, ತಾಲೂಕಲ್ಲಿ ಸುಮಾರು ಜನ ಇದ್ರ ಬಗ್ಗೆ ಪ್ರಸ್ತಾಪ ಮಾಡ್ತಾಯಿದ್ದಾರೆ. ತಾವು ಕೂಡ ಮಾಧ್ಯಮದವರು ಕೂಡ ಕೆಲವು ಬಾರಿ ಅವ್ರನ್ನ ಶಾಸಕರನ್ನ ಆದಂಥವ್ರನ್ನ ಕೇಳಿದರೆ ಈ ಥರ ಭೂ ಹಗರಣಗಳಾಗ್ತಾ ಇರೋ ವಿಚಾರವಾಗಿ ಆಗಿರ್ಬೋದು, ಹಾಲು ಡೈರಿನಲ್ಲಿ ಮೊನ್ನೆ ಏನು ನೇಮಕಾತಿ ಆಗಿತ್ತು ಅದ್ರ ವಿಚಾರವಾಗಿ ಕೂಡ ತಾವೆಲ್ಲರನ್ನೂ ಅವ್ರನ್ನ ಪ್ರಶ್ನೆ ಮಾಡಿದ್ರ. ಏನು ಆ ಒಂದು ಪಟ್ಟಿ ಮೊದಲೇ ರಿಲೀಸ್ ಆಗಿತ್ತು. ಆ ರಿಲೀಸು ಪಟ್ಟಿ ಏನು ಇವತ್ತು ಪಟ್ಟಿ ರಿಲೀಸ್ ಆಗಿತ್ತು ಮೊದಲೇ, ಆ ಪಟ್ಟಿ ಬಗ್ಗೆ ನಿಮಗೆಲ್ಲರಿಗೂ ಈ ಪಟ್ಟಿ ಸಿಕ್ಕಿತ್ತು. ಇದ್ರ ಬಗ್ಗೆ ಮಾಧ್ಯಮದ ಮಿತ್ರರು ಕೂಡ ಅವ್ರನ್ನ ಪ್ರಶ್ನೆ ಮಾಡಿದಾಗ ಇದೆಲ್ಲ ಸುಮ್ಮನೆ ಫೇಕ್ ಇದು ಅಂತ ತಿಳಿಸಿದ್ರು ಎಲ್ಲರಿಗೂ. ಅಷ್ಟು ಮಾತು ಇದೇನಾದರೂ ನಿಜ ಆದರೆ ತಾವೇನು ಮಾಡ್ತೀರಾ ಅಂತ ಕೂಡ ತಾವೆಲ್ಲ ಪ್ರಶ್ನೆ ಮಾಡಿದ್ರಿ. ಇದೇನಾದರೂ ನಿಜ ಆದರೆ ನಾನು ರಾಜೀನಾಮೆ ಕೊಡ್ತೀನಿ ಅಂತ ಕೂಡ ಅವರು ಒಪ್ಕೊಂಡಿದ್ರು. ಆದರೆ ನೇಮಕಾತಿ ಆದಮೇಲೆ ಕೂಡ ಇದರಲ್ಲಿ ಇರೋಂಥ ಹೆಸರುಗಳು 80ಕ್ಕಿಂತ ಹೆಚ್ಚು ಇದೇ ಏನು ಅವರು ಹೆಸರುಗಳು ಏನು SN Narayanaswamy ಅವ್ರ ಬಗ್ಗೆ, DK ಅವ್ರ ಬಗ್ಗೆ, ಮತ್ತು ಮಾಜಿ ಸ್ಪೀಕರ್ ಅವ್ರ ಬಗ್ಗೆ ಯಾರ್ಯಾರಿಗೆ ಏನೇನು ಅಂತೇಳ್ಬಿಟ್ಟು ಇದರಲ್ಲಿ ಹಂಚ್ಕೊಂಡಿರೋಂಥದ್ದು ಪೂರ್ತಿ ಮಾಹಿತಿ ಇತ್ತು. ಇದನ್ನೆಲ್ಲ ಕೇಳಿದಾಗ ತಾವೆಲ್ಲರೂ ಅವೆಲ್ಲ ಸುಮ್ಮನೆ ಫೇಕ್, ಇದು ಬೇಕಂತ ನಮ್ಮ ವಿರೋಧ ಪಕ್ಷದವರು ಅಥವಾ ಯಾರೋ ಬೇಕಂತ ಇದನ್ನೆಲ್ಲ ಸೃಷ್ಟಿ ಮಾಡಿದ್ದಾರೆ ಅಂತ ತಮಗೆಲ್ಲ ತಿಳಿಸಿದ್ರು. ಜನ ಕೂಡ ಅದನ್ನು ಗಮನಿಸಿದ್ರು. ಆದರೆ ಮೊನ್ನೆ ನಡೆದಿರೋಂಥ ನೇಮಕಾತಿನಲ್ಲಿ ಇದರಲ್ಲಿರೋಂಥ ಏನು ಪಟ್ಟಿ ರಿಲೀಸ್ ಆಗಿತ್ತೋ ಇದರಲ್ಲಿ 90ರಷ್ಟು ಶೇಕಡ ಸೇಮ್ ಅದೇ ಜನಕ್ಕೆ ಉದ್ಯೋಗ ಕೊಟ್ಟಿದ್ದಾರೆ. ಆ ಉದ್ಯೋಗ ಕೊಡಬೇಕಾದ್ರೆ ಕೂಡ ಆ ಪಟ್ಟಿನ ಯಾರ್ಯಾರು ಉದ್ಯೋಗ ಕೊಡ್ತಾರೆ, ಯಾರ್ಯಾರು ಏನೇನು ಪರ್ಸೆಂಟೇಜ್ ತೊಗೊಂಡಿದ್ದಾರೆ ಅನ್ನೋದು ಬೋರ್ಡಲ್ಲಿ ಹಾಕಬೇಕಾಗಿತ್ತು. ಪೇಪರ್ ಅಡ್ವರ್ಟೈಸ್ಮೆಂಟ್ ಕೂಡ ಕೊಡಬೇಕಾಗಿತ್ತು. ಇಂಥ ದಿವಸ ನೇಮಕಾತಿ ಮಾಡ್ಕೊತಾ ಇದೀವಿ, ಇಂಥ ದಿವಸ ಎಕ್ಸಾಮ್ ಇದೆ, ಇದರಲ್ಲಿ ಸೆಲೆಕ್ಷನ್ ಕಮಿಟಿ ಇಂಥದ್ದು ಇರುತ್ತೆ ಅಂತ ತಿಳಿಸ್ಬೇಕಾಗಿತ್ತು. ಯಾವುದೂ ಕೂಡ ತಿಳಿಸ್ದಿರಾ ಅವರು ಬೇಕಾಬಿಟ್ಟಿಯಾಗಿ ಅವರವರೇ ಅವರು ಸದಸ್ಯರುಗಳು ಎಲ್ಲನೂ ಅದನ್ನು ತಿರ್ಚಿ ಅದರಲ್ಲಿ ಯಾರು ನಿಜವಾಗ್ಲೂ ಓದಿದ್ದಾರೆ, ಓದಿರೋಂಥವ್ರು ಯಾರು ಪಾಸ್ ಆಗಿದ್ದಾರೆ, ಅವ್ರಿಗೆ ಯಾರಿಗೆ ಅಂಕ ಅವ್ರ ಕೆಲಸ ಸಿಗಬೇಕಾಗಿತ್ತು ಅಂಥವ್ರನ್ನ ಬಿಟ್ಟು ಇವರೇ ಆ ಕಮಿಟಿದಲ್ಲಿ ಪರ್ಸೆಂಟೇಜ್ ಜಾಸ್ತಿ ಕೊಟ್ಟು ನೇಮಕಾತಿ ಮಾಡ್ಕೊಂಡಿದ್ದಾರೆ.
ನಮಗೆಲ್ಲ ತಿಳಿದಿದ್ದು ವಿಚಾರ ಏನಂದರೆ, ಕನಿಷ್ಠ 40ರಿಂದ 50 ಲಕ್ಷದ ಮೇಲೆ ಒಬ್ಬೊಬ್ಬರ ಹತ್ರ ತೊಗೊಂಡಿದ್ದಾರೆ ಅಂತ ಮಾಹಿತಿ ಎಲ್ಲರೂ ತಿಳಿಸ್ತಾರಂಥ ವಿಚಾರಗಳು. 40ರಿಂದ 50 ಲಕ್ಷದ ಮೇಲೆ ನಮ್ಗೆ ಗೊತ್ತಿರೋಂಥ ವಿಚಾರ. ಆದರೆ ಇವತ್ತು ಇಡಿ ಅವರು ಕೊಟ್ಟಿರೋಂಥ ರಿಪೋರ್ಟ್ ಪ್ರಕಾರ 25ರಿಂದ 30 ಲಕ್ಷ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಆದರೆ ನಾವು ಅಂದ್ಕೊಂಡಿದ್ದಷ್ಟು ಮೋಸ್ಟ್ಲಿ ಇದು ನಿಜ ಇರ್ಬೋದು ಅಂತ ನಾವು ಅನ್ಕೊತಾ ಇದ್ದೀವಿ. ನಿಜ ಕೂಡ ಇದು ಇವಾಗ ಪ್ರೂವ್ ಕೂಡ ಆಗಿದೆ. ಅವರು ಒಪ್ಕೊಂಡಿರೋದು, ಇಡಿ ಅವ್ರು ರಿಲೀಸ್ ಮಾಡಿರೋದು, ಯಾರೋ ಹೇಳೋದ್ರಿಂದ, ನಾವೆಲ್ಲ ಮಾತಾಡೋದು, ವಿರೋಧ ಪಕ್ಷದವ್ರು ಹೇಳೋದ್ರಿಂದ ಅದಕ್ಕೆ ಅರ್ಥ ಇರಲ್ಲ. ಆದರೆ ಇವತ್ತು ಇಡಿ ಅವರು ಕೂಡ ಇವತ್ತು ಈ ವಿಚಾರ ಬಗ್ಗೆ ಪ್ರತಿಯೊಬ್ಬರಿಗೂ ತಿಳಿಸಿರೋದ್ರಿಂದ ಇದು ನಾವು ಅದು ಪ್ರೂವ್ ಆಗಿದೆ.